ಏಯ್, ಅಷ್ಟ್ ದೂರದಿಂದ ಇಲ್ಲಿ ತನಕ ನಮ್ಮನ್ನ ಯಾಕೆ ಹುಡಿಕ ಬಂದೆ?
ನಾವಿಲ್ಲಿದ್ದೀವಿ ಅಂತ ನಿಮಗೆ ಹೇಳ್ದವ್ರು ಯಾರೇ?
ತೋರ್ಸಕ್ ನಾನಿಲ್ವಾ?
ನನ್
ಗುಂಗ್ರ ಇಟ್ನಲ್ಲ ಬತ್ತಿಯ, ಎಲ್ಲ ಮಾಡೋದು? ಓ ಓ ಲೋ ರಾಘು ಜಗ್ಗ, ನಾವು ತಗೊಂಡ್ರು ಸೈಟಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಅದಕ್ಕೆ ನಮ್ಮ ಎಂಟ್ರುಗಳು ಸೈನ್ ಆಗ್ಬೇಕು ಅಂತ ಮಾತಾಡ್ತಿದ್ವಲ್ಲ, ಅದನ್ನ ನಮ್ ಕೃಷ್ಣಣ್ಣ ಕೇಳಿಸ್ಕೊಬಿಟ್ಟವನೆ. ಅದಕ್ಕೆ ನಮ್ಮ ಎಂಟ್ರುಗಳನ್ನ ಇಲ್ಲಿ ಕರ್ಕ ಬಂದ್ಬಿಟ್ಟವನೆ ಅಲ್ವೋ ಕೃಷ್ಣಣ್ಣ?
ಏಯ್ ಕೃಷ್ಣಣ್ಣ, ನಿನ್ ಜೊತೆ ವಸಿ ಮಾತಾಡ್ಬೇಕು, ಸೈಡ್ ಬತ್ತೀಯಾ?
ನಡಿ, ನಡಿ, ಹೇಳ್ಕಂಡೆ.
ನಮ್ಮ ಹತ್ರನೇ ದುಡ್ಡು ಇಸ್ಕೊಂಡು ಚೆನ್ನಾಗಿ ತಿಂದ್ಬಿಟ್ಟು ನಮ್ಮ ಹೆಂಡ್ತಿದ್ರಿಗೆ ಯಾಕೆ ಕೊಟ್ಟಿದ್ಯಾ?
ಅಯ್ಯಯ್ಯೋ.
ಏಯ್, ಹೊಡಿಯ ಅವ್ನ.
ನಾನು ಮಕ್ಳ ಅವತ್ತೇ ಬರ್ಕಂಡೆ, ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕಳ್ಸಿ ಅಂತವ, ಐನೂರು ರೂಪಾಯಿ ಕೊಟ್ರಿ ಆ ಕೊಟ್ಟ.
ಹ್ಞೂ ಕಣ್ರಪ್ಪ, ಅವನು ಹೇಳಿದ ಮಾತು ದಿಟ. ನೀವು ಅವತ್ತೇ ದುಡ್ಡು ಕೊಟ್ಟಿದ್ರೆ ನಾನು ಈ ಕೆಲಸ ಮಾಡ್ತಿದ್ನಾ?